ಬಹಳ ಶ್ರೇಷ್ಠ ಧರ್ಮ, ಸುಮ್ಮನೆ ಹೇಳ್ಕೊಳ್ಳೋದಲ್ರಿ. ಅದನ್ನು ಶರಣರು ನಮಗೆ ಕೊಟ್ಟು ನಾವು ಅನುಭವಿಸ್ಬೇಕು. ಅದಕ್ಕಿಲ್ಲಿ ಕೇವಲ ನಾ ಬ್ರಹ್ಮ ನಾ ಬ್ರಹ್ಮನ ಪರಮಾತ್ಮ ಅಂತ ಹೇಳೋದಲ್ಲ, ಆ ಪರಮಾತ್ಮನನ್ನು ಧರಿಸ್ಕೊಳ್ಬೇಕು. ಧರಿಸ್ಕೊಳ್ಬೇಕಿಲ್ಲ. ಈಗ ನಾವು ಹೇಳ್ಕೊಂಡೇವೆಲ್ಲ ಅದೇ ಬ್ರಹ್ಮರಿ, ನಾನೇ ಪರಮಾತ್ಮ ಆಯ್ತೀನಿ ಅಂತ. ನಾ ಪರಮಾತ್ಮ ಹೆಂಗಾಯ್ತೀನಪ್ಪ? ಅದು ಧರಿಸ್ಕೊಳ್ಬೇಕಲ್ಲ, ಎದೆ ಮೇಲೆ ಧರಿಸ್ಕೊಳ್ಬೇಕಿಲ್ಲ. ಬರೀ ತಕ್ಕಡಿ ತೂಗ್ತದ್ರಿ, ಬಂಗಾರ ತೂಗ್ತದು, ತೂಗದ್ರ ಹೊನ್ ಬಂಗಾರ ತೂಗ್ತದ ತಕ್ಕಡಿ, ಅದು ಹೊನ್ನ ಆಯ್ತದೇನ್ರಿ, ಬಂಗಾರ ಆಯ್ತದೇನ್ ತಕ್ಕಡಿ? ಬರೀ ತೂಗ್ತದಟ್ಟೆ. ಹಾಗೆ ಕ್ರಿಯೆ ಇಲ್ಲದ ಭಕ್ತ ಅವನು ಪರಮಾತ್ಮ ಆಗಲ್ಲ ಅಂತ. ಅವನಿಗೆ ಏನ್ ಬೇಕು ಅಂತಂದ್ರೆ ಅಂಗದ ಮೇಲೆ ಲಿಂಗ ಬೇಕು. ಲಿಂಗವಿಲ್ಲದವರು ಅವರು ಭಕ್ತರಲ್ಲ ಅಂತ ತಿಳ್ಕೊಂಡು. ಅದಕ್ಕೆ ಭಕ್ತನ ಲಕ್ಷಣ ಫಸ್ಟ್ ಏನಂತಂದ್ರೆ ಅಂಗದ ಮೇಲೆ ಲಿಂಗವನ್ನು ಹಾಕೊಳ್ಬೇಕು. ಅದಕ್ಕೆ ಫಸ್ಟ್ ಅಕ್ಕ ಹೇಳಿದ್ರು ಏನಂತ, ನರ ಜನ್ಮವ ತೊಡೆದು ಹರ ಜನ್ಮ. ಹರ ಜನ್ಮ ಅಂದ್ರೆ ಯಾವಾಗ ನಮಗೆ ಎದೆ ಮೇಲೆ ಲಿಂಗ ಬರ್ತದೋ ಅವಾಗೆ ಹರ ಜನ್ಮ ರೀ, ಹೌದಿಲ್ಲ? ಮಾಂಸಪಿಂಡವೆಂದೆನಿಸದೆ ಮಂತ್ರಪಿಂಡವೆಂದೆನಿಸಯ್ಯ. ನಮ್ಮ ನಿಜವಾದ ಹುಟ್ಟು ಯಾವಾಗದ? ತಾಯಿಯ ಗರ್ಭದಿಂದ ಹುಡ್ತೀವ್ರಿ. ಅದು ಯಾವುದು? ಮಾಂಸ, ಮೂಳೆ, ಮಜ್ಜ ಇದ್ರಲಿಂದ ಹುಟ್ಟಿರ್ತೀವಿ ನಾವು, ಹೌದಿಲ್ರಿ? ಯಾವುದು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿರ್ತೀವಿ. ಆದ್ರೆ ಹಂಗೆ ಇದ್ರ ಜ್ಞಾನನೇ ಇರ್ಲಿಲ್ಲ ಅಂತಂದ್ರೆ, ಹೌದಿಲ್ಲ? ಅದಕ್ಕೆ ನಮ್ ಜನ್ಮ ಹರ ಜನ್ಮ ಆಗ್ಬೇಕಾದ್ರೆ ನಮ್ಗೇನ್ ಬೇಕು ಅಂತಂದ್ರೆ ಎದೆಯ ಮೇಲೆ ಲಿಂಗವನ್ನು ಬೇಕು. ಅದಕ್ಕೆ ಗುರು ಕಾರುಣ್ಯವಿಲ್ಲದೆ, ಲಿಂಗಧಾರಣೆ ಇಲ್ಲದೆ ಅಲ್ಲಿ ಭಕ್ತನಲ್ಲ. ಲಿಂಗಧಾರಣೆ ಮಾಡ್ಕೊಳ್ಬೇಕ್ರಿ ಪ್ರತಿಯೊಬ್ಬರು ಕೂಡ. ಯಾಕ ಹಂಗೆ ಹೋಗ್ಬಾರ್ದ್ರಿ ನಾವು ಹುಟ್ಟು ಬರೀ ಮಾಂಸಪಿಂಡ ಆಗೆ ಹೋಗ್ಬಾರ್ದು, ಮಂತ್ರಪಿಂಡ ಆಗ್ಬೇಕು. ನರ ಜನ್ಮ ಆಗೆ ಹೋಗ್ಬಾರ್ದು. ಏನಾಗ್ಬೇಕು? ಹರ ಜನ್ಮ ಆಗ್ಬೇಕು. ಪ್ರತಿಯೊಬ್ಬರು ಕೂಡ ಅಂಗದ ಮೇಲೆ ಲಿಂಗ ಧರಿಸ್ಕೊಳ್ಳೇಬೇಕು. ದೀಕ್ಷಾ ಕಾರ್ಯಕ್ರಮ ಇಡಣ್ರಿ, ನಾನು ಅಣ್ಣವರಿಗೆಲ್ಲ ವಿಚಾರಿಸಿ ಎಂದಿಡ್ಬೇಕಂತ ಕೇಳ್ಕೊಂಡು ಇಂದು ಇದು ಒಂದು ವಾರದೊಳಗಾಗಿ ನಾವು ಫಿಕ್ಸ್ ಮಾಡ ಮಾಡೋಣ. ಅದಕ್ಕೆ ನೀವೆಲ್ಲರೂ ಅಂಗದ ಮೇಲೆ ಲಿಂಗವನ್ನು ಧರಿಸ್ಕೊಳ್ಬೇಕು. ಲಿಂಗವನ್ನು ಧರಿಸ್ಕೊಳ್ಳಲ್ದೇನೆ ಅದಕ್ಕೆ ಹೇಳ್ತಾರೆ ಹೆಂಗ್ ಭಕ್ತ ಆಗ್ತೀಯಪ್ಪ? ಆಮೇಲೆ ಹೇಳ್ತಾರೆ ಫಸ್ಟ್ ಲಿಂಗಧಾರಣೆ ಆಯ್ತ್ರಿ. ಲಿಂಗಧಾರಣೆ ಆದ್ಮೇಲೆ ಅವ್ರು ಹೇಳ್ತಾರೆ ಅಲ್ಲಮ ಪ್ರಭುದೇವರು, ಆಚಾರವ ನರಿಯದೆ. ಲಿಂಗ ಆದ್ಮೇಲೆ ಆಚಾರ ಬರ್ಬೇಕಲ್ರಿ. ಲಿಂಗ ಧರಿಸ್ಕೊಂಡು ಸುಮ್ ಧರಿಸ್ಕೊಂಡ್ರಾಯ್ತಾ? ಅದ್ರ ಆಚಾರ ಬರ್ಬೇಕು. ಆಚಾರವ ನರಿಯದೆ, ವಿಭವ ನಳಿಯದೆ, ಕೋಪ ಒಡಗದೆ, ತಾಪ ಮುರಿಯದೆ, ಬರಿದೆ ಭಕ್ತರಾದೆವೆಂದು ಬೆಬ್ಬನೇ ಬೆರೆವವರ ಕೇಡಿಂಗೆ ನಾನು ಮರುಗುವೆ ಗುಹೇಶ್ವರ ಅಂತ ತಿಳ್ಕೊಂಡು.
ಲಿಂಗ ಧರಿಸ್ಕೊಂತ ಹೇಳಿದ್ರಿ. ಆಮೇಲೆ ಏನ್ ಹೇಳಿದ್ರು? ಲಿಂಗ ಧರಿಸ್ಕೊಂಡ್ಮೇಲೆ ಆಚಾರ ಬೇಕು. ಆಚಾರ, ಆ ಅಂದ್ರ ಅಲ್ಲಿಗೆ, ಎಲ್ಲಿಗೆ? ಪರಮಾತ್ಮ ನಡೆಗೆ. ಚರ ಅಂದ್ರ ನಡೆಯೋದ್ರಿ. ಎಲ್ಲಿಗ್ ನಡಿಬೇಕು ನಾವು? ಆ ಪರಮಾತ್ಮ ನೆರೆಗೆ ನಡ್ಕೊಂಡ್ ಹೋಗ್ಬೇಕಾಗ್ಯದ. ನಡ್ಕೊಂಡ್ ಹೋಗೋದಂದ್ರ ಹಿಂಗ್ ಚಿಡಿಯವ ಏನ್ರಿ ಎಲ್ಲಾರ? ಹ್ಮ್ ಎಲ್ಲ ನಾವು ಪರಮಾತ್ಮ ಎಲ್ಲಾರ ಹಿಂಗ್ ಮ್ಯಾಲ್ ಕುಂತಾನಂದಿರೇನು? ಹಾ, ನಮ್ಮೊಳಗೇನ ನಮ್ಮೊಳಗೆ ಚುಡಿ ಹಚ್ಕೊಳ್ಳಕ್ಕೆ ಇವು ಶಟಸ್ಥಲವ ರೀ. ಆರು ಚುಡಿಗಳವ ಇವು. ನಮ್ಮ ಒಳಗಿನ ಪರಮಾತ್ಮನೇ ಹೆಂಗ ನಾವು ಪಡ್ಕೊಳ್ಬೇಕು, ನಾವ್ ಹೆಂಗ್ ಏರ್ಬೇಕು? ಏರೋದಂದ್ರೆ ಏನ್ ಈ ಕಾಲಿನಿಂದ ಹಿಂಗ ಏರೋದಲ್ರಿ. ಹೆಂಗ್ ಏರೋದದ ನೋಡ್ರಿ, ಹೆಂಗ್ ಏರೋದದ ಶರಣರು ಹೇಳಿದ್ರು. ಇಲ್ಲೇನ್ ಕಾಲಿಲ್ಲ, ಚಿಡಿ ಇಲ್ಲ, ಆದ್ರೆ ಏರ್ಬೇಕಾಗ್ಯದ. ಏರ್ಬೇಕಿಲ್ಲ, ಆ ಶಟಸ್ಥಲ ಆರು ಹಂತ ಏರ್ಬೇಕಾಗ್ಯದ. ಅದಕ್ಕಿಲ್ಲಿ ಆ ಆರು ಹಂತ ಏರ್ಬೇಕು, ನೀ ಪರಮಾತ್ಮನನ್ನು ಹಿಡಿಬೇಕು ಅಂತಂದ್ರೆ ಆಚಾರ ನಡಿಬೇಕು. ಏನ್ ಮಾಡ್ಬೇಕು ಫಸ್ಟ್ ಅಂದ್ರೆ, ವಿಭವ ನಳಿಯದೆ, ಕೋಪ ಒಡಗದೆ, ತಾಪ ಮುರಿಯದೆ ಬರಿದೇ ಭಕ್ತರಾದೇವೆಂಬರು. ಹೆಂಗ್ ಭಕ್ತರಾಗ್ತೀವ್ರಿ? ನಮಗ್ ಸಿಟ್ಟೇ ಹೋಗಿಲ್ಲ, ಹೌದಿಲ್ಲ? ಸಿಟ್ಟು ಹೋಗಿದೆ ನಮಗ. ಮತ್ ಯಾರೋ ಸ್ವಲ್ಪ ನಮ್ಗ್ ಕುರ್ಚಿ ಕೊಡಲ್ ಹೋದ್ರ ಆಗಿಂದಾಗ ಬಂತ್ರಿ, ನನ್ ಕೆಂಪಿಗೆ ಆಗ್ಬಿಡ್ತಾವ ಕಣ್ಣು. ನಾವ್ ಬಸವ ಭಕ್ತರೇನ್ರಿ? ಹ, ಇಲ್ಲ, ಹೌದಿಲ್ಲ? ಹೆಂಗ ನಡೆ ಇರ್ಬೇಕು BASAVANNAನವ್ರ ಭಕ್ತರಂತಂದ್ರೆ ಹಿಂಗ ಕಾಯ್ಬೇಕ್ರಿ. ಹೊಂಟರ ಅವ್ರಿಗೆ ಅವ್ರಿಗೆ ಕೊಡ್ಬೇಕಾದ್ರೆ ಎದ್ ನಿಂದಿರ್ಬೇಕ್ರಿ ನಾವ್ ಪಟ್ ಅಂತ, ಹೌದಿಲ್ಲ? ಹೆಂಗ್ ಕಾಯ್ತಿದ್ರಂತ್ರಿ ಎಲ್ಲಾ ಜಂಗಮರಿ BASAVANNAವರು. ಗಿಳಿಯ ಹಂಜರವಿಕ್ಕಿ ಸೊಡರಿಂಗೆಣ್ಣೆಯ ನೆರೆದು ಬತ್ತಿಯ ನಿಕ್ಕಿ ಬರವ ಹಾರುತ್ತಿದ್ದೆನೆಲೆ ಗೌವ, ತರಗೆಲೆ ಗಿರಿ ಕೆಂದಡೆ ಹೊರಗ ನಾಲಿಸುವೆ, ತರಗೆಲೆ ಗಿರಿ ಕೆಂದಡೆ ಹೊರಗ ನಾಲಿಸುವೆ, ಅಗಲಿದೇನೆಂದೆನ್ನ ಮನ ಭುಗಿಲೆಂದಿತ್ತೆಲೆ ಗೌವ, ಕೂಡಲ ಸಂಗನ ಶರಣರು ಬಂದಡೆ ಬಾಗಿಲ ಮುಂದೆ ನಿಂದು ಶಿವ ಎಂದಡೆ ಸಂತೋಷ ಪಟ್ಟೆ ನೆಲೆಗವ್ವ. ನೋಡ್ರಿ ಹೆಂಗ ಕರಿ ಅವ್ರಿಗೆಲ್ಲ ದಾರಿ ಹೆಂಗ್ ನೋಡ್ತಿದ್ರಂತ ಬರೋರಿಗೆ ಭಕ್ತರಿಗೆ BASAVANNAವರು. ಗಿಳಿ ಹಂಜರ ಇಡ್ತಿರಂತ್ರಿ. ಅವಾಗೇನ್ ಕಾಲಿಂಗ್ ಬೆಲ್ ಇರ್ಲಿಲ್ಲ ನೋಡ್ರಿ, ಗಿಳಿಗಳಿಗೆ ಇಡ್ತಿರಿ. ಬಂದವ್ರಿಗೆ ಹಿಂಗ್ ಬಂದಾರ್ ಭಕ್ತರು ಅಂತ ತಿಳ್ಕೊಂಡು ಅದು ಅಂತಿತ್ತಂತ. ಅವಾಗ ನೋಡ್ ಹಂಜರ, ಗಿಳಿಯ ಹಂಜರವಿಕ್ಕಿ ಸೊಡರಿಂಗ್ ಎಣ್ಣೆಯನ್ನೆರೆದು, ಅದು ದೀಪಕ್ಕೆ ಎಣ್ಣೆ ಹಾಕ್ತಿರಂತ ಆರೋಗ್ಬಾರ್ದು ಅಂತ. ಬತ್ತಿಯ ನಿಕ್ಕಿ ಅಂದ್ರೆ ಹಿಂಗ್ ಬತ್ತಿ ಚಾಸ್ತಿರಂತ್ರಿ, ಕುಡಿ ಬರಬಾರ್ದು ಅಂತ. ಕುಡಿ ಬಂದ್ರ ಜರ ಬೆಳಕ್ ಕಡಿಮೆ ಆಗ್ತದಲ್ಲ, ಅದು ಕುಡಿ ಬರಬಾರ್ದು ಅಂತ ಹಿಂಗ ಚಾಸ್ತಿರಂತ. ಸೊಡರಿಂಗ್ ಎಣ್ಣೆ ನೆರೆದು ಬತ್ತಿಯ ನಿಕ್ಕಿ ಬರವ ಹಾರುತ್ತಿರ್ದೇನಯ್ಯ. ಅವ್ರು ಯಾವಾಗ ಬರ್ತಾರೋ ಯಾವಾಗ ಬರ್ತಾರೋ ಅವ್ರದ್ದು ಯಾವಾಗ ಸೇವೆ ಮಾಡ್ಲೋ ಅಂತ ತಿಳ್ಕೊಂಡು ಅವ್ರು ಹಾ ಪ್ರಾರ್ಥನೆ ಮಾಡ್ತಿದ್ರಂತ. ಮತ್ತ ತರಗೆಲೆ ಗಿರಿಕೆಂದಡೆ ಹೊರಗ ನಾಲಿಸುವೆ. ಯಾರ ಬಂದ್ರಂದ್ರ ಹಿಂಗ ತರಗೆಲೆ ಅಂದ್ರೆ ಒಣಗಿಂದೆಲ್ಲಿರಿ, ಒಣಗಿಂದೆಲಿ ಗಾಳಿಗೆ ಹಿಂಗ್ ಸಪ್ಪಳ ಐತದಲ್ಲ, ಸಪ್ಪಳಾಗಿದಾಗ ಯಾರು ಬಂದ್ರು ಏನೋ, ಶರಣರು ಬಂದ್ರು ಏನೋ, ಜಂಗಮರು ಬಂದ್ರು ಏನೋ, ಮತ್ ನಾ ಹಿಂಗ್ ಸ್ವಲ್ಪ ಒಳಗ್ ಹೋದ್ನಂದ್ರ ಅವ್ರು ಬಂದು ವಾಪಸ್ ಹೋಗ್ಯಾರ್ಗಿನ ಅಂತ ತಿಳ್ಕೊಂಡು ಹಂಗೇ ಕಾಯ್ಕೋತ್ ಕೂಡ್ತಿರಂತ.
ಹೊರಗನಾಲಿಸುವೆ ಅಗಲಿದೇನೆಂದೆನ್ನ ಮನ ದಿಗಿಲೆಂದಿ ತೆಲೆಗವ್ವ ಅಂತ. ಅಂದ್ರೆ ಸ್ವಲ್ಪ ನಾನು ಹಿಂಗ ಆ ಕಡೆ ಈ ಕಡೆ ಲಕ್ಷ್ಯ ಮಾಡ್ದಂದ್ರ ಶರಣರು ಬಂದು ವಾಪಸ್ ಹೋಯ್ತಾರೇನೋ ಅಂತ ಹಂಗ್ ಕಾಯ್ತಾ ಇದ್ದರಂತ್ರಿ. ನಾವು ಅಷ್ಟೂನು ಕಾಯಲ್ ಹೋದ್ರುನು ಬಂದೋರಿಗರ ಪಟ್ ಅಂತ ಎದ್ದು ಬರ್ರಿ ಕೂಡ್ರಿ ಅಂತ ಅನ್ಬೇಕಿಲ್ಲ ನಾವು, ಹೌದಿಲ್ಲ? ಈ ಒಂದು ನಡೆ ಕಲ್ಕೋಬೇಕು ಅಂತ ಇಲ್ಲಿ ಹೇಳ್ತಾ ಇದಾರೆ. ಭಕ್ತ ಹೆಂಗಿರ್ಬೇಕು ಅಂದ್ರೆ ಅವನಿಗೆ ಸಿಟ್ಟು ಬರಬಾರ್ದು, ಭಕ್ತ ಶಾಂತನಾಗಿರಬೇಕು. ವಿಭವ ನಳಿಯದೆ ಕೋಪ ಒಡಗದೆ ತಾಪ ಮುರಿಯದೆ. ಕೋಪ ಬಂತಂದ್ರ ತಾಪ ಆಯ್ತದ ನೋಡ್ರಿ, ಆಯ್ತದಿಲ್ಲ? ಹೆಂಗಾಯ್ತಂದ್ರ ಏನ್ ಮಾಡ್ಲಿ ಅವ್ರಿಗೆ, ಹೆಂಗ್ ಮಾಡ್ಲಿ, ಕಡಿಲೇ ಬಡಿಲೇ ಹೊಡಿಲೇ. ಎಷ್ಟೊಂದ್ ಜನ ಹಿಂಗೆ ಜಗಳಾಡ್ ಮಾತಾಡ್ತಾರ, ನಾ ಜೈಲಿಗೆ ಹೋದ್ರ ಹೋದ ಅವ್ರು ನಿಮಗ್ ಬಿಡಂಗಿಲ್ಲ ಅಂತ ಅವ್ರು. ಹೌದಿಲ್ಲ? ಹೆಂಗ್ ಮಾಡ್ತೀವಿ ನೋಡ್, ಪರಮಾತ್ಮ ನಿಮ್ಗೆ ಇಷ್ಟು ಸುಂದರವಾಗಿರ್ತಕ್ಕಂಥ ಬದುಕು ಕೊಟ್ಟಾನ, ಹೌದಿಲ್ಲ? ಪ್ರೀತಿಯಿಂದ ನಾಲ್ಕು ಮಾತಾಡಿ ಶಾಂತದಿಂದ ಇರ್ಲಿಕ್ ನಮಗ್ ಕೊಟ್ಟನ್ರಿ. ಏನ್ ಯಾರಿಗಾರ ಹೊಡೆದು ಬಡ್ದು ತೊಡೆದು ಜೈಲಿಗೆ ಹೋಗ್ಲಕ್ ಕೊಟ್ಟಾನೆ ನಮ್ ಜೀವನ? ಅದಕ್ ಹುಟ್ಟಾನೇನ್ರಿ ನಮಗ್ ದೇವ್ರು? ಎದಕ್ ಹುಟ್ಸ್ಯಾನ? ಇಲ್ಲ ಆನಂದವಾಗಿ ಕಾಯಕ ಮಾಡ್ಕೊಂಡು ದಾಸೋಹ ಮಾಡಿ ಎಲ್ಲರಿಂದ ಪ್ರೀತಿನಿಂದ ಬದುಕಿ ನಾಲ್ಕು ದಿನ ಇಲ್ಲಿ ನೂರು ವರ್ಷ ಬಾಳಿ ಹೋಗ್ಲಿಕ್ ನಮಗ್ ಹುಟ್ಸ್ಯಾನ್ರಿ. ಆದ್ರ ನಾವೇನ್ ಮಾಡ್ಲತ್ತಿದೇವು? ಜಲ್ದಿನೇ ಕಡ್ದು ಬಡ್ದು ನಾವು ಜಲ್ದಿನೇ ನಡೆದಿದೇವ್ರಿ. ಇದು ಅಲ್ಲ ಜೀವನ. ಅದಕ್ಕೆ ಹೇಳ್ತಾರೆ ಏನಂತ, ಭಕ್ತ ಶಾಂತನಾಗಿರ್ಬೇಕು ಅಂತ. ಮತ್ತೆ ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯವಂತನಾಗಿರ್ಬೇಕು. ಮಾತ್ ಹೆಂಗಾಡ್ಬೇಕ್ರಿ? ಮೊದಲನೇದು ಕಲ್ಕೊಂಡ್ರಿ ಶಾಂತವಾಗಿರೋದು. ನಿಮ್ಗೆ ಎಂಥ ಕಲ್ಬಂಡಿ ಬಂದ್ರು ಬಿ ಹೆಂಗಿರ್ಬೇಕಂತ್ರಿ? ಆ ಸೂರ್ಯನ ಎದುರು ತಣ್ಣಗಿರ್ಬೇಕಂತ್ರಿ. ಸೂರ್ಯ ದಗದಗ ಮಧ್ಯಾಹ್ನ ಬಿಸಿಲದ ಆದ್ರೂ ಕೂಡ ನಾವ್ ಹೆಂಗಿರ್ಬೇಕಂತ? ತಣ್ಣಗಿರ್ಬೇಕಂತ. ಸೂರ್ಯ ದಗದಗ ಮಧ್ಯಾಹ್ನ ಬಿಸಿಲದ ಆದ್ರೂ ಕೂಡ ನಾವ್ ಹೆಂಗಿರ್ಬೇಕಂತ? ತಣ್ಣಗಿರ್ಬೇಕಂತ. ಹಂಗ್ ಕಲ್ಕೋಬೇಕ್ರಿ ನಾವು. ಬರ್ತದ ಕಲೀಲಿಕ್ಕೆ, ಬರ್ತದಿಲ್ಲ? ಈಗ ನೀವೆಲ್ಲ ಕಲ್ಕೊಂಡಿರ್ ಬಹಳಷ್ಟು ಜನ. ಯಾರು ಏನ್ಯಾಕ ಅಂಬಲ್ರಾಗ ಸುಮ್ಮ ಇರ್ಬೇಕಂತ, ಶಾಂತನಾಗಿರ್ಬೇಕು. ಎರಡನೇದಾಗಿ ಸತ್ಯವಂತನಾಗಿರ್ಬೇಕು. ಸತ್ಯ ಮಾತನ್ನೇ ಆಡ್ಬೇಕ್ರಿ. ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪನೆ. ಸತ್ಯ ಮಾತಾಡಿದ್ರೆ ಅಲ್ಲಿ ಶಿವ ಇರ್ತಾನಂತ್ರಿ. ಇಲ್ಲಾಂದ್ರೆ ನಾವು ಸುಳ್ಳು ಸುಳ್ಳು ಮಾತಾಡ್ದೇವು ಅಂತಂದ್ರೆ ಅಲ್ಲಿ ಶಿವ ಇರ್ತಾನೆ. ನೀವೇಟ್ ಲಿಂಗ ಪೂಜೆ ಮಾಡ್ರಿ ವ್ಯರ್ಥದರಿ ಅದು. ಅದಕ್ಕೆ ಆಚಾರ ಹೇಳತ್ತಾರ, ಇಲ್ಲಿ ನಡೆ ಇರ್ಬೇಕು ನಮ್ಮದು. ಎದೆ ಮೇಲೆ ಲಿಂಗ ಧರಿಸ್ಕೊಂಡಿವಿ, ಅದು ನಡೆ ಹೆಂಗಿರ್ಬೇಕಂದ್ರೆ ಶಾಂತತೆ ಇರ್ಬೇಕು. ನೀವೆಲ್ಲ ಕೇಳಿರಿಲ್ಲ ದಸರೆಯವ್ರ ಕತೆ, ಬಹಳಷ್ಟು ಸಲ ಹೇಳಿನಿ. ಎಷ್ಟು ಸಿಟ್ಟು ತರಿಸ್ಬೇಕಂದ್ರ ಅವ್ರಿಗೆ ಸಿಟ್ಟೇ ಬರ್ತಿದ್ದಿಲ್ಲಂತ್ರಿ. ಕೊನೆಗೆ ಅವ್ರು ಸಿಟ್ಟು ತರಿಸ್ಬೇಕಂದ್ರ ಸೋತ್ ಹೋಗ್ಯಾರ. ಹಂಗ ನಾವು ಕೂಡ ಅವರಿಗೆ ಸೋಲಿಸ್ಬೇಕು ವಿನ ನಾವು ಸೋಲ್ಬಾರ್ದ್ರಿ. ಯಾಕ ನಾವ್ ಏನ್ ಪಡ್ಕೊಳ್ಬೇಕಾಗ್ಯದ? ಆ ಪರಮಾತ್ಮ ನನ್ ಪಡ್ಕೊಳ್ಬೇಕಾಗ್ಯದ. ಅದಕ್ಕ ಅದು ಮನಸ್ಸು ಶಾಂತ್ ಶಾಂತ್ ಇಟ್ಕೋಬೇಕು. ಎರಡನೇದಾಗಿ ಸತ್ಯವಂತನಾಗಿರ್ಬೇಕು. ತನುವಿನೊಳಗೆ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯ ನೋಡಿ ಇಲ್ಲ ಕೂಡಲ ಸಂಗಮ ದೇವ. ತನು ನನಗೆ ಹುಸಿ ತುಂಬಿಕೊಂಡಿವಿ, ಮತ್ತ ಮಾತಿನಲ್ಲಿ ಅಸತ್ಯ ಅದ. ಹಿಂಗಾದ್ರೆ ನಿಮ್ಗೆ ಹೆಂಗ್ ಸಿಗ್ಬೇಕು? ಪರಮಾತ್ಮ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಗಾಂಧೀಜಿಯವರು ಸತ್ಯವ್ರತ ಹಿಡಿದ್ರು, ಅವ್ರು ಸತ್ಯವೇ ದೇವ್ರಂದಾರ ಅದವಲ್ಲ. ಎಲ್ಲರೂ ರಾಷ್ಟ್ರಪತಿ ಆಗ್ಯಾರ್ರಿ. ರಾಷ್ಟ್ರಪಿತ ಗಾಂಧೀಜಿ ಒಬ್ರೇ ಅದಾರ, ಹೌದಿಲ್ಲ? ಯಾಕಂದ್ರೆ ಅವ್ರಿಗೇನ್ ಅಧಿಕಾರ ಇದ್ದಿಲ್ಲ, ಏನ್ ಮತ್ತೇನ್ ಮತ್ತೇನ್ ಅಧಿಕಾರ, ಸಂಪತ್ತು, ಐಶ್ವರ್ಯ ಏನೂ ಇದ್ದಿಲ್ಲ. ಆದ್ರ ಸತ್ಯ ವ್ರತ ಇತ್ರಿ. ಅದಕ್ಕಂತ ಒಂದು ವ್ರತ ನಾವು ಹಿಡಿಬೇಕು. ನಾಲಿಗೆ ಮೇಲಿದೆ ಎಂದೂ ಕೂಡ ಸತ್ಯನೇ ಮಾತಾಡ್ತೀನಿ, ನಾನು ಅಸತ್ಯ ಮಾತಾಡಲ್ಲ ಅಂತ. ನೀವು ಸಿಂಪಲ್ ರೀ, ಇವೆಲ್ಲ ಸಿಂಪಲ್ ಅವ, ಸರಳವ ಇಲ್ಲ. ಮತ್ತೇನಿದು ಉಪ್ಪು ಖಾರ ಹಚ್ಚೋದ್ ಬೇಕಾಗಿಲ್ರಿ ನಾನು, ಅದಕ್ಕೆ ನಾನು ಸುಳ್ಳು ಆಡ್ಬಾರ್ದಪ್ಪ ಅಂತ ಸಂಕಲ್ಪ ಮಾಡ್ಕೊಳ್ಬೇಕು. ನೀವು ಎರಡು ವ್ರತ ಹಿಡಿದಿರಿ ನೀವು, ಒಂದು ಶಾಂತವಾಗಿರೋದು, ಒಂದು ಸತ್ಯವಂತನಾಗಿರಬೇಕು. ಇನ್ನು ಮೂರನೇದಾಗಿ ಭೂತಹಿತ ವಚನವ ನುಡಿಯಬೇಕು. ಎಲ್ಲರಿಗೂ ಪ್ರಿಯವಾದ ಮಾತನ್ನೇ ಆಡ್ಬೇಕು ಅಂತ. ಮಾತ್ ಹೆಂಗಾಡ್ಬೇಕ್ರಿ? ಕಠೋರವಾಗಿ ಆಡ್ಬೇಕೇನು? ಹೆಂಗಾಡ್ಬೇಕು? ಪ್ರೀತಿನಿಂದ ಮಾತಾಡ್ಬೇಕು ಅಂತ. ಅಂಗ ಯಾವ್ದದರಿ? ನಾಲಿಗೆನೇ ಅದ. ಎಲ್ಲಕ್ಕಿಂತ ಶ್ರೇಷ್ಠ ನಾಲಿಗೆನೇ ಅದ, ಎಲ್ಲಕ್ಕಿಂತ ಕನಿಷ್ಠ ನಾಲಿಗೆನೇ ಅದ. ನಮಗ್ ಕನಿಷ್ಠ ಮಾಡೋದ್ ಯಾವ್ದದ? ನಾಲಿಗೆನೇ ಅದ. ಕೆಟ್ಟ ಮಾತಾಡ್ದಿ ಅಂದ್ರೆ ಕನಿಷ್ಠ ಆಯ್ತೀವಿ, ಮತ್ ಒಳ್ಳೆ ಮಾತಾಡ್ದಿವಿ ಅಂದ್ರ ಶ್ರೇಷ್ಠ ಆಗ್ತೀವಿ. ಅದಕ್ಕ ನಮಗ್ ಕನಿಷ್ಠ ಮಾಡ್ತಕ್ಕಂಥದ್ದು ಇದೇ ಅದ, ಶ್ರೇಷ್ಠ ಮಾಡ್ಕೊತಂಥದ್ದು ಇದೇ ಅದ. ಅದಕ್ಕೆ ಇದು ಶ್ರೇಷ್ಠ ಮಾಡ್ಕೋಬೇಕ್ರಿ ನಾವು. ಯಾವುದು? ನಾಲಿಗೆ. ಅದಕ್ಕೆ ಸದಾ ಕಾಲ ಜಪ ಮಾಡ್ತಾ ಇರ್ಬೇಕ್ರಿ ನಾಲಿಗೆ ಮೇಲೆ. ಜಪ ಮಾಡ್ತಾ ಇದ್ರ ಆ ನಾಲಿಗೆ ಮೇಲೆ ನಾವ್ ಏನೇನ್ ಕೆಟ್ಟ ಕೆಟ್ಟ ಮಾತಾಡ್ಬೇಕಂತೇವಲ್ಲ ಅವೆಲ್ಲ ಹೋಗ್ಬಿಡ್ತಾವ್ರಿ. ನಾಲಿಗೆ ಪರಿಶುದ್ಧ ಪರಿಶುದ್ಧ ಆಗ್ತದ. ಆಗ ನಿಮ್ಗೆ ಏನ್ ಅಂತೀರೋ ಅದೆಲ್ಲವೂ ಕೂಡ ಸಿದ್ಧಿಸ್ತದ್ರಿ. ಅಂತ ಒಂದು ಶಕ್ತಿ ನಿಮ್ಮಲ್ಲಿ ಬರ್ತದ. ಷಣ್ಮುಖ ಶಿವಯೋಗಿಗಳು ಹೇಳ್ತಾ ಇದಾರೆ, ಮಾತಿನ ರೀತಿಯನ್ನು ಅನುಕರಿಸಿ ಅವರು ಉತ್ತಮ, ಮಧ್ಯಮ ಮತ್ತು ಕನಿಷ್ಠ ಅಂತ ಹೇಳ್ತಾ ಇದ್ದಾರೆ. ಯಾರು ಉತ್ತಮರು ಅಂದ್ರ, ಮಾನವರಲ್ಲಿ ಯಾರು ಉತ್ತಮರು ಅಂದ್ರೆ ಮಾತಿನಲ್ಲಿಯೂ ಮೃದುತ್ವ, ಮಾತಿನಾಗೂ ಮೃದುವಾಗಿ ಮಾತನಾಡ್ಬೇಕು, ಮನದಲ್ಲಿ ಪ್ರೀತಿ ಇರ್ಬೇಕ್ರಿ, ಮನಸ್ಸಿನಾಗ ಪ್ರೀತಿ ಇರ್ಬೇಕು, ಮಾತನು ಮೃದುವಾಗಿರ್ಬೇಕು, ಅವನು ಉತ್ತಮ ಅಂತ. ಮತ್ ಎರಡನೇದಾಗಿ ಹೇಳ್ತಾರೆ, ಮಾತಿನಲ್ಲಿ ಕಲಾತ್ಮಕತೆ, ಮನದಲ್ಲಿ ಕತ್ತರಿ ಇರ್ತದಲ್ರಿ. ಈಗ ನಿಮ್ಗ್ ನಗು ಹೊಂಟು ನೋಡ್ರಿ, ಯಾಕ ನಿಮ್ಗ್ ಗೊತ್ತಾಯ್ತದ್ರಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇವ್ರು ಹೆಂಗ ಅಂತ ಗೊತ್ತಾಗ್ತದ, ಗೊತ್ತಾಗ್ತದಿಲ್ಲ? ಅವ್ರ ಮುಖದ ಮೇಲೆ, ಅವ್ರ ಮಾತಿನ ಮೇಲೆ, ಅವ್ರ ನಡೆ ಮೇಲೆ, ಅದೆಲ್ಲದ್ರ ಮೇಲೆ ನಿಮ್ಗೆ ಗೊತ್ತಾಗ್ಬಿಡ್ತದ್ರಿ. ಇನ್ನ ನೀವ್ ಹಿಂಗ್ ಸಾಧನೆ ಮಾಡ್ತಾ ಹೋಗ್ರಿ, ಪ್ರತಿಯೊಂದು ಗೊತ್ತಾಗ್ತದ ನಿಮಗ್. ಅದಕ್ಕಿಲ್ಲಿ ಹೇಳ್ತಾರೆ ಮಧ್ಯಮ ಯಾರು ಅಂತಂದ್ರೆ ಮಾತಿನಲ್ಲಿ ಬಹಳ ಚಲೋ ಮಾತಾಡ್ತಾರ್ರಿ, ಅದ್ರ ಒಳಗ ಇವ್ರಿಗೆ ಯಾವಾಗ ಯಾವಾಗ ಕತ್ತರಿಸ್ಲಿ, ಏನೇನ್ ಮಾಡ್ಲಿ ಅಂತ ಮಾತಾಡ್ತಾರೆ. ಇಂಥವ್ರೆ ಬಹಳ ಜನರಿ. ಅವ್ರ ಮುಂದೊಂದ್ ಮಾತಾಡೋದು, ಇವ್ರ ಮುಂದೊಂದ್ ಮಾತಾಡೋದು, ಅವ್ರದ್ ಇವ್ರಿಗೆ ಜಗಳ ಹಚ್ಚೋದು, ಇವ್ರ ಅವ್ರಿಗೆ ಜಗಳ ಹಚ್ಚೋದು, ಇಂಥವ್ರೇ ಹರರಿ ಎಷ್ಟೊಂದ್ ಜನ. ಹಂಗ ಇಂಥವ್ರು ಹಿಂಗ್ ಕುಟುಂಬಗಳನ್ನೇ ಹಾಳು ಮಾಡ್ಲತ್ತಾರ ಎಲ್ಲಾರು. ಅದಕ್ಕ ಅಂತವ್ರಿಗೆ ನೀವು ಬಲಿ ಆಗ್ಲಿಕ್ಕೆ ಹೋಗ್ಬೇಡ್ರಿ, ಹೌದಿಲ್ಲ? ಬಹಳ ಹೊಗಳತ್ತಾರಪ್ಪ ಇವ್ರು ನಮ್ಗ ಅಂತ ತಿಳ್ಕೊಂಡ್ ಖುಷಿ ಆಗ್ಬೇಡ್ರಿ, ನಿಮ್ಗೆಲ್ಲ ಹಾಳು ಮಾಡ್ಲತ್ತಾರ ಅಂತ ತಿಳ್ಕೋರಿ, ಹೌದಿಲ್ಲ? ಅದಕ್ಕೆ ಇವ್ರು ಯಾರು ಅಂದ್ರೆ ಮಧ್ಯಮ. ಇನ್ ಕನಿಷ್ಠರು ಯಾರು ಅಂದ್ರೆ ಮಾತಿನಲ್ಲಿಯೂ ಕರ್ಕಶ. ಮಾತು ಇಷ್ಟು ಕೆಟ್ಟ ಕೆಟ್ಟ ಮಾತಾಡ್ತಾರಂದ್ರ ಅವ್ರ ಮಾತ್ ಕೇಳಬಾರ್ದು ಅನಸ್ತದ್ರಿ, ಕಿವಿನೇ ಮುಚ್ಕೋಬೇಕು ಅನಸ್ತದ.
ಆ ಮಾತಿನಲ್ಲೂ ಕರ್ಕಶ ಅದ, ಮನದಲ್ಲೂ ಕತ್ತರಿ ಅದ ರೀ. ಮನಸ್ಸಿನಾಗೂ ಹಂಗೆ, ಮಾತಿನಾಗೂ ಹಂಗೆ. ಇವ್ರು ಯಾರ್ರಿ? ಕನಿಷ್ಠರು ಅಂತ. ಷಣ್ಮುಖ ಶಿವಯೋಗಿಗಳು ಈ ಒಂದು ಮಾತಿನಲ್ಲಿ ವಿಂಗಡಣೆ ಮಾಡ್ತಾ ಇದಾರೆ. ಈಗ ನಮ್ ನಾವೇ ನಾವು ವಿಚಾರ ಮಾಡ್ಕೋಬೇಕು, ನಾ ಏನು ಮಧ್ಯಮ ಇದ್ದೇನಾ, ಕನಿಷ್ಠ ಇದ್ದೇನಾ, ಉತ್ತಮ ಇದ್ದೇನಾ ಅಂತ. ಹೌದಲ್ರಿ? ಈಗ ತಿಳಿತ್ರಿ ನಾವು ಏನಂತ, ಕನಿಷ್ಠ ಯಾರು, ಮಧ್ಯಮ ಯಾರು, ಉತ್ತಮ ಯಾರು. ಅದಕ್ಕ ನಾವ್ ಏನ್ ಮಾಡೋಣ ಅಂದ್ರ ಉತ್ತಮರಾಗ್ಲಿಕ್ಕೆ ಪ್ರಯತ್ನ ಮಾಡೋಣ್ರಿ, ಮಾಡ್ಬೇಕು ನಾವು, ಹೌದಿಲ್ಲ? ಉತ್ತಮರಾಗ್ಬೇಕಲ್ರಿ. ಈಗ ನೀವು ಮಕ್ಕಳು ಹೇಳ್ತೀರಿ, ಮಕ್ಕಳಿಗೆ ಹೇಳ್ತೀರಿ ಏನಂತ, ಮಗ ನೀ ಫಸ್ಟ್ ಕ್ಲಾಸ್ ತರ್ಬೇಕು, ಸ್ಕೂಲ್ನಾಗೆ ನೀ ಫಸ್ಟ್ ಇರ್ಬೇಕು ಅಂತ ತಿಳ್ಕೊಂಡು, ಉತ್ತಮ ಇರ್ಬೇಕು ಅಂತ ತಿಳ್ಕೊಂಡು ಹೇಳ್ತೀವಲ್ಲ. ಮತ್ತ ಮಕ್ಕಳಿಗೆ ಹೇಳ್ತೀವಿ ಅಂದ್ರೆ ನಾವು ಕೂಡ ಉತ್ತಮರಾಗ್ಬೇಕಿಲ್ಲ, ಆಗ್ಬೇಕ್ರಿ. ಹೆಂಗಿರ್ತೀವಿ ನಾವು ಅಂದ್ರೆ ನಾಲ್ಕು ಮಂದಿ ಹಿಂಗ್ ಕುಂತಿರ್ತೀವಿ, ಕುಂತು ಮಾತಾಡ್ತಾ ಕುಂತಿರ್ತೀವಿ ಅವ್ರು ಹೋಗೋರ್ ಬಗ್ಗೆದಾಗ, ಅವ್ರು ಹೋಗೋರ್ ಬಗ್ಗೆದಾಗ ಮಾತಾಡ್ತೀವಿ ನಾಲ್ಕು ಜನ ಕುಂತು. ಆಗಾದ್ರಾಗ ಒಬ್ಬರು ಏ ನಮ್ಮ ಮನೆಯವ್ರು ಬಂದ್ರಿ ನಾ ಹೋಯ್ತಿ ಅಂತ ತಿಳ್ಕೊಂಡು ಅವ್ರು ಎದ್ದು ಹೋದ್ರ ಅದ್ರಾಗ ಮೂವರ್ ಕುಂತ ಯಾರು ಮಾತಾಡ್ತಾರ? ನೀವೇ ಹೇಳಿದಿರಿ ನೋಡ್ರಿ. ಅಂದ್ರೆ ನೋಡ್ರಿ, ನಾವು ಕುಂತಿದೇವ್ ಸುಮ್ಮ, ಆದ್ರ ಮನಸ್ಸಿನ ಕುಂತೀವ, ಹಂಗ ಮಾತಾಡಬಾರ್ದ್ರಿ. ಕುಂತಿದೇವ್ ಅಂದ್ರೆ ಹೆಂಗ್ ಕೂಡ್ಬೇಕಂದ್ರೆ ಪರಿಪೂರ್ಣ ಕೂಡ್ಬೇಕ್ರಿ ನಾವು. ಅವ್ರ ಬಗ್ಗೆದ ಕಿಂಚಿತ್ತನು ಕೂಡ ನಮ್ಮಲ್ಲಿ ಏನೇನು ಇರಬಾರ್ದ್ರಿ, ಕೆಟ್ಟ ಮಾತೇ ಆಡ್ಬಾರ್ದು ನಾವು. ಅದಕ್ಕೆ ನಾವು ಒಳಗೊಂದು ಹೊರಗೊಂದು ಆಗ್ಬಿಡ್ತದಲ್ಲ. ಈಗ ಇಲ್ಲಿ ತನಕ ನಾವು ನಾಲ್ಕು ಮಂದಿ ಕುಂತೀವಿ, ಒಬ್ರು ಎದ್ದೋಗೋಣ ಅವ್ರ ಬಗ್ಗೆನೇ ನಾವು ಮಾತಾಡ್ತೇವೆ ಅಂತಂದ್ರ ಮತ್ ನಾವು ಕುಂತಿದೇವ, ಒಂತಲ್ ಸುಮ್ ಕುಂತಿದೇವ ಅಟೆ, ಆದ್ರ ಮನಸ್ಸಿನಿಂದ ಕುಂತಿಲ್ಲ. ಹಾಗ್ ಮಾಡ್ಬಾರ್ದ್ರಿ. ನಾವೆಲ್ಲರೂ ನಾವೆಲ್ಲ ಗುರು BASAVANNA ನ ಮಕ್ಕಳಿದ್ದೀವಿ. ಈ ತತ್ವದಲ್ಲಿ ಯಾರು ಹಿಡ್ದಾರೋ, ಈ ತತ್ವದಲ್ಲಿ ಯಾರು ನಡೀತಾರೋ ಅವ್ರ ಬಗ್ಗೆ ಅಂತೂ ಕಿಂಚಿತ್ ಮಾತಾಡ್ಬಾರ್ದ್ರಿ ನಾವು. ಲಿಂಗವಿದ್ದಲ್ಲಿ ನಿಂದೆ ಇರದು ಅಂದರವ್ರು. ಲಿಂಗ ಅದ ಅಂದ್ರಲ್ಲಿ ನಿಂದೆ ಇರಬಾರ್ದ್ರಿ, ನಿಂದೆ ಅದ ಅಂದ್ರಲ್ಲಿ ಲಿಂಗ ಇರಲ್, ಸುಮ್ ಕಟ್ಕೊಂಡಂಗ್ರಿ. ಅದಕ್ಕೆ ಈ ಒಂದು ನಡೆಗಳು ನಮ್ಮಲ್ಲಿ ಬರಬೇಕು ಅಂತ ತಿಳ್ಕೊಂಡು ಇಲ್ಲಿ ಅಲ್ಲಮ ಪ್ರಭುದೇವರು ನಮಗೆ ತಿಳಿಸ್ತಾ ಇದ್ದಾರೆ. ಹೀಗೆ ಭಕ್ತ ಶಾಂತನಾಗಿರ್ಬೇಕು, ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯವಂತನಾಗಿರಬೇಕು, ಆಮೇಲೆ ಭೂತ ಹಿತವಚನವ ನುಡಿಯಬೇಕು, ಎಲ್ಲರಿಗೂ ಪ್ರೀತಿಯ ಮಾತನ್ನೇ ಆಡ್ಬೇಕು. ಏನಿ ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ ಅಂತ ತಿಳ್ಕೊಂಡು ಗುರು BASAVANNAನವ್ರು ಹೇಳ್ತಾ ಇದ್ದಾರೆ. ನಮ್ಮ ಧ್ವನಿದಲ್ಲೂ ಕೂಡ ಏರ್ ಧ್ವನಿದಿಂದ ಕರಿಬಾರ್ದಂತ್ರಿ ಯಾರಿಗೂ. ಏರ್ ಧ್ವನಿ ಅಂದ್ರೆ ಗೊತ್ತಾಯ್ತದಲ್ಲ ನಮ್ಗೆ, ಹೌದಿಲ್ಲ? ನಿಮ್ಗೆ ಗೊತ್ತಾಯ್ತ್ರಿ, ನಾವೆಲ್ಲ ಮಾಡ್ ತೋರ್ಸಲ್ಲ ಈಗ ನಾ. ಅದಕ್ಕೆ ಏರು ಧ್ವನಿದಾಗ ಕೂಡ ನಾವು ಮಾತಾಡಬಾರ್ದು. ಅಲ್ಲಿ ನಾವು ಹೆಂಗ್ ಮಾತಾಡ್ಬೇಕು ಅಂದ್ರೆ ಇನ್ನೊಬ್ರಿಗೆ ಕೇಳಿಸ್ಬಾರ್ದಂತ್ರಿ. ನಾವ್ ಯಾರಿಗ್ ಹೇಳ್ತಿದೀವಿ ಅವ್ರಿಗಷ್ಟೇ ಕೇಳಿಸ್ಬೇಕಂತ, ಅಂತ ಒಂದು ಮೃದು ಮಾತಿರ್ಬೇಕು ಅಂತ ಗುರು BASAVANNAನವರು ನಮಗೆ ಎಲ್ಲಿ ಕಲಿಸ್ಕೊಡ್ತಾ ಇದ್ದಾರೆ. ಇದು ಮೂರನೇದ್ರಿ. ಆಮೇಲೆ ನಾಲ್ಕನೇದು ಹೇಳ್ತಾರೆ, ಸಕಲ ಪ್ರಾಣಿಗಳ ತನ್ನಂತೆ ಭಾವಿಸುವುದು. ಸಕಲ ಪ್ರಾಣಿಗಳ ತನ್ನಂತೆ ಭಾವಿಸುವುದು. ಸಕಲ ಪ್ರಾಣಿಗಳಂದ್ರೆ ಎಲ್ಲಾ ಪ್ರಾಣಿಗಳ್ರಿ, ಪಶು ಪಕ್ಷಿ. ಅದಕ್ಕೆ ಎಲ್ಲಾ ಮಹಾತ್ಮರು ಕೆಲವರು ತನ್ನ ನೆರೆಯವರ ಹೊರೆಯರನ್ನು ಪ್ರೀತಿಸು ಅಂತ ಹೇಳ್ಯಾರ್ರಿ. ನೆರೆ ಹೊರೆ ಅಕ್ಕಪಕ್ಕ ಯಾರು ಇರ್ತಾರ್ರಿ?
ನಮ್ ಬಂಧು ಬಳಗ ನೆರೆಯವರ ಮನುಷ್ಯರೇ ಇರ್ತಾರೆ. ಸಕಲ ಜೀವಾತ್ಮರಿಗೆ ಲೇಸನ್ನು ಮಾಡು ಅಂತ ತಿಳ್ಕೊಂಡು. ಯಾಕಂದ್ರೆ ನೀವು ತಿಳ್ಕೊಂಡಿರಿ ಈಗ ಪರಮಾತ್ಮನ ಶಕ್ತಿ ಯಾರೊಳಗದ? ಎಲ್ಲರೊಳಗದ ರೀ. ಜಗತ್ತಿನ ಎಲ್ಲಾ ಜೀವರಾಶಿ ಒಳಗೂ ಪರಮಾತ್ಮನ ಶಕ್ತಿ ಅದ. ಅದಕ್ಕ ಭಕ್ತನಾದವನು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸ್ಬೇಕೇ ವಿನಃ ಅವನು ಹಿಂಸೆಯನ್ನು ಮಾಡಬಾರ್ದು. ಅದಕ್ಕ ಭಕ್ತನಾದವನು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸ್ಬೇಕೇ ವಿನಃ ಅವನು ಹಿಂಸೆಯನ್ನು ಮಾಡಬಾರ್ದು. ಹೌದಲ್ಲ? ಇದು ಪ್ರಥಮವಾಗಿ ನಾವಿಲ್ಲಿ ತಿಳ್ಕೊಳ್ಬೇಕು. ಮತ್ತೆ ಹಿಂಸೆ ಅಂತಂದ್ರ ಪ್ರಾಣಿಗಳಿಗೂ ನಾವ ನೀವು ಎಲ್ಲ ಅಂತೀರಿ ಏನಂತಂದ್ರ ನಾ ಪ್ರಾಣಿಗಳಿಗೆ ಕೊಲೆ ಮಾಡಂಗಿಲ್ಲ ಅಂತ ತಿಳ್ಕೊಂಡ್, ಅದ್ರ ಮಾತಿನಿಂದ ಕೂಡ ಕೊಲೆ ಮಾಡ್ತಿರ್ತೀವಿ, ಹೌದಿಲ್ಲ? ಇನ್ನೊಬ್ರಿಗೆ ನಾವು ಚುಚ್ಚು ಚುಚ್ಚಿ ಮಾತಾಡ್ತೀವಲ್ಲ, ಅದನ್ನು ಕೂಡ ಮಾಡಬಾರ್ದು ಅಂತ ಇಲ್ಲಿ ಹೇಳ್ತಾ ಇದಾರೆ. ಮತ್ತ ಈಗ ಎಷ್ಟೊಂದ್ ಜನ ಪ್ರಾಣಿಗಳಿಗೂ ಕೂಡ ಕೊಲೆ ಮಾಡ್ತಿರ್ತಾರ ನೋಡು, ಹೌದಿಲ್ಲ? ತಮ್ಮ ಬಾಯಿ ಇಚ್ಛೆಗೆ ಎಲೆ ಹೋತೆ ಅಳುಕಂಡ ನೀನ್ ಹತ್ತದಕ್ಕೆ ತಕ್ಕುದು ಮಾಡುವ ಕೂಡಲ ಸಂಘ ಅಂದಾರ. ಈಗ ಹೋತ ಕಾಡಿಗೆಲ್ಲ ಒಯ್ದು ಬಲಿ ಕೊಡ್ತಿರ್ತಾರಲ್ಲ, ಬಲಿ ಕೊಡುವಾಗ ಅವ್ರು ಹೇಳ್ತಾರೆ ಏನಂತ, ನೀ ಅಳುಬೇಡ, ಅದು ಕಣ್ಣೀರ್ ಹಾಕ್ತದಂತ್ರಿ, ನನ್ ಕೊಲ್ಬೇಡ ನನ್ ಕೊಲ್ಬೇಡ ಅಂತ ತಿಳ್ಕೊಂಡು. ಹಿಂಗೆ ಒಮ್ಮ ಮನುಷ್ಯ ಒಯ್ದ್ನಂತ ಅದು ಕೊಲ್ಲಕ್ಕ, ಅದಕ್ ನಿನ್ಗೆ ನನ್ಗಿಲ್ಲಿ ಯಾಕೆ ತಂದಿದಿ ಅಂತ ಕೇಳ್ತಂತ್ರಿ ಅದು. ಆಗ ಅವ ಹೇಳ್ದಂತ, ನಿನಗ ಸ್ವರ್ಗಕ್ಕೆ ಹೋಗ್ಬೇಕಾಗ್ಯದ ಅಂತ. ನನಗ್ ಬ್ಯಾಡ ಬ್ಯಾಡಪ್ಪ, ನನ್ಗೆ ಇದೇ ಸ್ವರ್ಗದ ಅಂತಂತ್ರಿ ಅದು. ಯಾವ್ದು ಆಡು. ಆಗ ಅವ ಹೇಳ್ದಂತ, ಇಲ್ಲ ನಾ ಸ್ವರ್ಗಕ್ಕೆ ಹೋಗ್ಬೇಕಾಗ್ಯದ ಅಂತ. ಆಗ ಅದು ಹೇಳ್ತಂತ, ಅಲ್ಲಪ್ಪ ನೀ ಸ್ವರ್ಗಕ್ಕೆ ಹೋಗ್ಬೇಕಾದ್ರ ನನಗೆ ಕೊಲ್ಲತ್ತಿದಿ, ನೀನೇ ಸ್ವರ್ಗಕ್ಕೆ ಹೋಗು ಅಂತ ತಿಳ್ಕೊಂಡು ಹೇಳ್ತಂತ. ನಾನು ನಾಲ್ಕು, ನೀನು ನೂರು ವರ್ಷ ಇಲ್ಲಿ ಬದುಕ್ಬೇಕಲ್ಲತ್ತಿದಲ್ಲ, ನನ್ಗೊಂದು ನಾಲ್ಕು ವರ್ಷ ಬದುಕ್ಲಿಕ್ ಬಿಡು ಅಂತ ಹೇಳ್ತಂತ್ರಿ. ಯಾವುದು ಅದು ಆಡು. ಹಿಂಗ ನಾವು ಇನ್ನೊಬ್ರಿಗೆ ಬಲಿ ಕೊಟ್ಟು ನಾವು ಬದುಕ್ಬೇಕಂತೀವಲ್ಲ, ಅದಕ್ಕೆ ಗುರು ಬಸವಣ್ಣವ್ರು ಅಂತಾರೆ, ನೀ ಇನ್ನೊಂದು ಕೊಲೆ ಮಾಡತ್ತ ನಿನಗ್ ತಕ್ಕದು ಮಾಡ್ತಾನವ ಯಾರು? ಪರಮಾತ್ಮ. ಅದಕ್ ನೀ ಯಾರಿಗೂ ಕೂಡ ಹಿಂಸೆ ಮಾಡ್ಬೇಡ ಅಂತ. ಅಕ್ಕ ಮಹಾದೇವಿ ತಾಯಿನೂ ಕೂಡ ಹೇಳ್ಯಾಳ ನೋಡ್ರಿ, ಏನಂತ ವಚನದ ಅದು. ಯಾವ್ದು ವಚನ? ಆಕಿ ಹಿಂಗ್ ಹೊಂಟಾಳ, ಎಲ್ಲಿಂದ? ಶಿವಮೊಗ್ಗದಿಂದ ಉಡತಡಿ ಬಿಟ್ಟು ಹೊಂಟಾಳ, ಒಂದು ನದಿ ದಂಡೆ ಮೇಲೆ ಕುಂತಾಳ್ರಿ. ಅವಾಗ ಮೀನುಗಾರ ಮೀನ್ ತಗೊಂಡ್ ನಡ್ದಾನ, ಮೀನ್ ತಗೊಂಡ್ ನಡ್ದಾನ, ಖುಷಿ ಖುಷಿನಿಂದ ಎಷ್ಟೆಷ್ಟು ಮೀನ್ ಹೆಚ್ಚಿಗೆ ಸಿಕ್ತು ಅಷ್ಟಷ್ಟು ಖುಷಿನಿಂದ ಹೋದ್ರಿ. ಅವಾಗ ತಗೊಂಡ್ ಹೋಗ್ತಾನೆ, ದಿನನಿತ್ಯ ಹಂಗೆ ತಗೊಂಡ್ ಹೋಗ್ತಿದ್ದ. ಒಂದಿನ ಸುದ್ದಿ ಬಂತ್ರಿ, ಏನಂತ? ಮನೆಯಲ್ಲಿ ನಿನ್ ಮಗ ಸತ್ತಾನ ಅಂತ. ಆಗ ಒಮ್ಮಿಗೆ ಏನ್ ಜಾಳಗ್ಯಾಗ ಹಾಕೊಂಡಿದ್ರಲ್ರಿ ಮೀನು, ಅವೆಲ್ಲ ಹಿಂಗ್ ಬಿಟಾಗದ ಓಡ್ಕೋತ ಹೋದ, ಎದಿ ಬಡ್ಕೋತ ಓಡ್ಕೋತ ಹೋಗ್ತಾನೆ. ಅದಕ್ಕ ಅಕ್ಕಂತಳೆ, ಅಲ್ಲ ದಿನನಿತ್ಯ ನೀನು ಮೀನುಗಳಿಗೆ ಕೊಲ್ಲಿ ನೀನು ಆನಂದ ಪಡ್ತಿದ್ದಲ್ಲ, ಅವಾಗ್ನೂ ಕೂಡ ಅವ್ರ ತಾಯಿ ತಾಯಿ ಕೊಲ್ದ್ರು ಮಕ್ಕಳು ಎಷ್ಟು ದುಃಖ ಪಡ್ತಿದ್ವು, ಆದ್ರ ನಿನ್ನ ದುಃಖ ನಗೆಗಡೆ ನಗೆಗಡೆ ಅಂತಾಳ್ರಿ ಅಕ್ಕ. ನಗು ಬರ್ಲತ್ತದ ನನಗ ಅಂತ. ನಿನ್ನ ಮಗನಿಗ ಮರುಗು ಹಂಗ ಅವಕ್ಕೇಕೆ ಮರುಗ, ಆ ಮೀನುಗಳಿಗೂ ಕೂಡ ನೀ ಮರುಗ್ಬೇಕಾಗಿತ್ತಲ್ಲ. ಅದಕ್ ಪ್ರಶ್ನೆ ಮಾಡ್ತಾ ಇದ್ದಾಳ್ರಿ ಅಕ್ಕ. ಅದಕ್ಕ ಇಂಥ ಒಂದು ಹಿಂಸೆ ನಾವ್ ಯಾರು ಕೂಡ ಮಾಡಬಾರ್ದು. ಮಾಡಿದ್ರ ಯಾರಿಗ್ ನೋವಾಯ್ತ್ರಿ? ಈಗ ಅವನ್ ಮಗನಿಗೆ ಕೊಲ್ದ್ರ ಮಗ ಮಗ ಸತ್ರ ಹೆಂಗ ತಂದೆಗ್ ನೋವಾಯ್ತು, ಹಾಗ ನೀವ್ ಯಾರಿಗಾರ ಕೊಲ್ದಿ ಅಂದ್ರ ಎಲ್ಲರ ತಂದೆ ಯಾರದಾರ? ಪರಮಾತ್ಮ ಅದಾನ, ಹೌದಲ್ರಿ? ಯಾರಿಗಾರ ನೀವು ಮನ್ಸಿಗೆ ನೋವು ಮಾಡಿದ್ರಿ ಅಂದ್ರೆ ಯಾರಿಗ್ ನೋವಾಯ್ತದ?
ಶಿವಭಕ್ತರ ನೋವೇ ಶಿವನ ನೋವು ನೋಡ. ನೀವ್ ಯಾರಿಗಾರ ನೋವು ಮಾಡ್ದಿ ಅಂದ್ರೆ ಪಟ್ ಅಂತದ್ ಯಾರಿಗೆ ನೋವಾಯ್ತದ್ರಿ? ಪರಮಾತ್ಮನಿಗೆ ನೋವಾಯ್ತದ್ರಿ. ಆ ನೀವು ನೋವಾಯ್ತು ಅಂದ್ರ ಆಟೋಮೆಟಿಕ್ ನೋವಾಯ್ತು ಅಂದ್ರೆ ನಿಮ್ಗೆ ಏನಾಗ್ತದ್ರಿ? ಶಾಪ ಆಗ್ತದೆ. ಅದಕ್ ನಾವ್ ಯಾರ್ಯಾರಿಗೂ ಕೂಡ ಅಲ್ಲಿ ನೋವು ಮಾಡ್ತಕ್ಕಂಥದ್ದಲ್ಲ ಅಂತ ತಿಳ್ಕೊಂಡು ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಭಕ್ತನ ಲಕ್ಷಣ ಅಂದ್ರೆ ಭಕ್ತ ಶಾಂತನಾಗಿರಬೇಕು, ತನ್ನ ಕುರಿತು ಸತ್ಯವಂತನಾಗಿರಬೇಕು, ಭೂತಹಿತ ವಚನವ ನುಡಿಬೇಕು, ಸಲ್ ಸಕಲ ಪ್ರಾಣಿಗಳ ತನ್ನಂತೆ ಭಾವಿಸಬೇಕು, ಗುರುಲಿಂಗ ಜಂಗಮಕ್ಕೆ ತನುಮನ ಧನವ ಸವೆಸಬೇಕು, ಅಪತ್ರ ದಾನವ ಮಾಡಲಾಗದು ಅಂತ ತಿಳ್ಕೊಂಡು ಇಷ್ಟೆಲ್ಲ ಮಾಡ್ಕೋತ ಬಂದಿಯಲ್ಲ, ಮತ್ತೆ ಕೊನೆಗೆ ಹೇಳ್ತಾರೆ ಏನಂತ, ಗುರುಲಿಂಗ ಜಂಗಮಕ್ಕೆ ತನು ಮನ ಧನವ ಸವಿಸಬೇಕು. ನೀನ್ ಪರಿಶುದ್ಧ ಆದಿ, ಶಾಂತಾದಿ, ಆಮೇಲೆ ಸತ್ಯವ್ರತ ಹಿಡ್ದಿ, ಹೌದಿಲ್ಲ, ಇನ್ನೊಬ್ರಿಗೆ ತೊಂದರೆ ಕೊಡಲ್ದಂಗ ಆದಿ, ಇಷ್ಟೆಲ್ಲ ಮಾಡ್ಕೊಂಡ್ಮೇಲೆ ನೀನ್ ಏನ್ ಮಾಡ್ಬೇಕು ಅಂದ್ರೆ ಕಾಯಕ ಮಾಡ್ಬೇಕ್ರಿ. ಇಲ್ಲಿ ಹೇಳ್ತಾರ ಅಲ್ಲಮ ಪ್ರಭುದೇವರು, ಅನ್ಯ ರಜವ ಬೆರೆಸದೆ. ಎಷ್ಟು ಮಾರ್ಮಿಕವಾದ ವಚನ ಅದರಿ. ಅನ್ಯ ರಜವ ಬೆರೆಸದೆ, ತನ್ನ ರಜವ ಬಾಧಿಸದೆ, ರವಿಯ ಬೆಳಸ ಬಳಸದೆ, ಲಿಂಗದ ಬೆಳಸ ತಂದು ಜಂಗಮದಲ್ಲಿ ಸವಸುತ್ತಿಪ್ಪನು, ಆ ಭಕ್ತನಲ್ಲಿ ಗುಹೇಶ್ವರನಿಪ್ಪನು ಅಂತ. ಹೆಂಗ್ ಹೇಳ್ತಾರಂದ್ರೆ ಅನ್ಯ ರಜವ ಬೆರೆಸದೆ. ಅನ್ಯ ರಜ ಅಂದ್ರೆ, ರಜ ಅಂದ್ರೆ ಒಂದು ಕಸ ಅಂತೀವಿ ನೋಡ್ರಿ, ಕಸ. ಇಲ್ಲಿ ರಜ ಏನದಂದ್ರೆ ಅನ್ಯರ ವಸ್ತು, ಅನ್ಯರ ವಸ್ತು, ಬೇರೆಯವ್ರ ವಸ್ತು, ಬೇರೆಯವ್ರ ವಸ್ತು ತಗೋಬಾರ್ದು ಅಂತ ಹೇಳ್ತಾರ. ಅನ್ಯ ರಜವ ಬೆರೆಸದೆ, ನಿಂದ ಏನದ ಕಾಯಕ, ಪರಿಶುದ್ಧವಾದ ಕಾಯಕ ಮಾಡ್ಬೇಕ್ರಿ. ಅದು ಬಿಟ್ಟು ಬೇರೆದಕ್ಕ ಕಿಂಚಿತ್ತು ಕೂಡ ನೀನು ನೋಡ್ಬಾರ್ದು, ಕಣ್ಣೆತ್ತಿ ಕೂಡ ನೋಡ್ಬಾರ್ದು ಅಂತ ಹೇಳ್ಕ ಹೇಳ್ತಾ ಇದ್ದಾರೆ. ಕಾಯವ ಬಳಲಿಸದೆ ಉದ್ದಂಡ ವೃತ್ತಿಯಲ್ಲೂ ತಂದು ದಾಸೋಹ ಮಾಡುವನ ಮುಖ ನೋಡಲಾಗದು ಅಂತ ತಿಳ್ಕೊಂಡು ಸುಮ್ನೆ ದಾಸೋಹ ಮಾಡ್ದ ದಾಸೋಹ ಮಾಡ್ದ ಅಂತೀವ್ರಿ. ಹೆಂಗದ ದುಡಿಬೇಕ್ರಿ ಅವ, ಕಾಯಕದಿಂದ ದುಡಿಬೇಕು, ದುಡ್ದು ಅವನು ಅಲ್ಲಿ ದಾಸೋಹ ಮಾಡ್ಬೇಕು ಅಂತ ತಿಳ್ಕೊಂಡು. ಅದಕ್ಕೆ ಅನ್ಯ ರಜವ ಬೆರೆಸದೆ ಅಂದ್ರ ನೀ ದುಡಿಲಾರ್ದೇನೆ ಅದು ದಾಸೋಹ ಮಾಡೋದಲ್ಲ, ಬೇರೆಯವ್ರ ತಂದು ದಾಸೋಹ ಮಾಡ್ತಕ್ಕಂಥದ್ದು ಅಲ್ಲ. ತನ್ನ ರಜವ ಬಾಧಿಸದೆ ಅಂದ್ರ, ತನ್ನ ರಜವ ಅಂದ್ರ ತಾನ್ ಗಳಿಸಿರ್ತಕ್ಕಂಥದ್ರಲ್ಲೇ ನೀನು ದಾಸೋಹ ಮಾಡ್ಬೇಕು ಅಂತ ಇದು ಒಂದರ್ಥ. ಇನ್ನೊಂದು ಅರ್ಥ ಏನಂದ್ರೆ ಅನ್ಯ ರಜವ ಬೆರೆಸದೆ ಅಂದ್ರೆ ಕಾಯ ಗುಣವನ್ನು ಬೆರೆಸದೆ. ಕಾಯ ಗುಣ ಅಂದ್ರೆ ಕಳತನ್ ಮಾಡೋದ್, ಮೋಸ ಮಾಡೋದ್. ಕಳತನ್ ಮಾಡ್ತಾ ಇರ್ತೀವಿ, ಮೋಸ ಮಾಡ್ತಾ ಇರ್ತೀವಿ, ಹೌದಿಲ್ರಿ? ಶರಣರು ಏನ್ ಹೇಳಿದ್ರಿ, ಹಿಂಗ್ ತಂದೆ ಅಂದ್ರ ಅದು ಒಪ್ಪಲ್ರಿ ಯಾರಿಗಿ, ಪರಮಾತ್ಮನಿ ದಾಸೋಹ ಒಪ್ಪಲ್ಲದು. ಅದಕ್ಕೆ ಅನ್ಯ ರಜ ಅಂದ್ರೆ ಟೇಬಲ್ ಬುಡ್ಕಿಂದ್ರಿ, ಅದು ಬೆರೆಸ್ಬಾರ್ದು ದಾಸೋಹಕ್ಕ. ಯಾವ್ದು ಬೆರೆಸ್ಬೇಕು? ಆತ್ಮಗುಣ. ತನ್ನ ರಜ ಅಂದ್ರೆ ಆತ್ಮಗುಣ ಅಂದ್ರೆ ತನ್ನ ರಜವ ಬಾಧಿಸದೆ, ತನ್ನ ಕಾಯಕದಿಂದ ಬಂದಿಂದಲೇ ಕೊಡ್ಬೇಕು ಅಂತ ತಿಳ್ಕೊಂಡು. ರವಿಯ ಬೆಳಸ ಬಳಸದೆ, ರವಿಯ ಬೆಳಸಂದ್ರೆ ಈ ಪ್ರಕೃತಿಯಲ್ಲಿ ರವಿ ಅಂದ್ರೆ ಸೂರ್ಯ, ಸೂರ್ಯನಿಂದನೇ ಈ ಭೂಮಿ ಮೇಲೆಲ್ಲ ಬೆಳೆ ಬೆಳೆನ ನಾವು ಬೆಳೆಸ್ತಾ ಇರ್ತೀವಿ. ಧಾನ್ಯ, ದವಸ ಧಾನ್ಯ ಎಲ್ಲವೂ ಕೂಡ ಪ್ರಕೃತಿಯಿಂದ ಬಂದಿರತಕ್ಕಂಥದ್ದು. ಇದು ಎಲ್ಲವೂ ಕೂಡ ಈಗ ನೋಡ್ರಿ, ಗಿಡದಿಂದ ಹಣ್ಣು ತರ್ತೀವಿ, ಭೂಮಿನಿಂದ ದವಸ ಧಾನ್ಯಗಳು ತರ್ತೀವಿ, ನೀರ್ ತಗೋತೀವಿ ತಗೋತೀವಿ ಇಲ್ಲ, ಎಲ್ಲವೂ ಯಾರ್ದದರಿ? ಆ ಪ್ರಕೃತಿದದ. ಪ್ರಕೃತಿದೆಲ್ಲ ತಂದು ನಾನೇ ಮಾಡ್ತೀನಿ, ಏ ನಾ ದಾಸೋಹ ಮಾಡ್ದಪ್ಪ ಅಂತ ಅನ್ಕೋತೀನಿ ನಾನು. ಹಂಗ ಅನ್ಕೋಬಾರ್ದು. ಅದ್ರಾಗ ಏನ್ ಭಾವ ಅದ? ನಾನದದ, ಹೌದಿಲ್ಲ? ಅದು ದಾಸೋಹ ಆಗಲ್ಲಂತ. ಯಾವ್ದಾಯ್ತದಂದ್ರೆ ಈ ಪ್ರಕೃತಿನಿಂದ ಏನೇನ್ ತಗೋತಿಲ್ಲ ಅದೆಲ್ಲವೂ ತಗೊಂಡು ನೀ ಯಾವ ಭಾವದಿಂದ ಮಾಡ್ಬೇಕು? ಅದೆಲ್ಲವೂ ಲಿಂಗದ ಬೆಳಸ ಅಂತ ತಿಳ್ಕೊಳ್ಬೇಕ್ರಿ. ಏನಂತ ತಿಳ್ಕೊಬೇಕು? ಇದೆಲ್ಲವೂ ಕೂಡ ಪರಮಾತ್ಮಂದಪ್ಪ ಅಂತ ಹೇಳ್ಬೇಕಂತ. ಮತ್ ಭೂಮಿ ಕೊಟ್ಟದ್ರಿ ಬೆಳೆ, ಭೂಮಿ ಇಲ್ರಿ ಎಲ್ಲಿ ಬೆಳೆಸ್ತಿದ್ದಿ? ಬೆಳೆಸ್ತಿದ್ದೇನ್? ಗಿಡ ಕೊಟ್ಟದ ಹಣ್ಣು, ಗಿಡ ಇಲ್ದ್ರಿ ಎಲ್ಲಿ ಬೆಳೆಸ್ತಿದ್ದಿ? ಹೀಗೆ ಪ್ರತಿಯೊಂದು ಕೂಡ ಯಾರ್ದದ? ಇದು ಪರಮಾತ್ಮಂದದ ಅಂತಕ್ಕಂಥ ಭಾವ ನಮ್ಮಲ್ಲಿ ಬರ್ಬೇಕದು ಯಾವ್ದಾಯ್ತದ್ರಿ? ಲಿಂಗದ ಬೆಳಸಾಗ್ತದ. ಅದಕ್ಕೆ ಇಂಥ ಒಂದು ಜಂಗಮದಲ್ಲಿ ಸವೆಸುತ್ತಿಪ್ಪನು. ಎಲ್ ಮಾಡ್ಬೇಕ್ರಿ ಭಕ್ತ? ಇಂಥಲ್ಲಿ ಎಲ್ಲೆಲ್ಲಾರ ಹುಡುಕ್ಬೇಕ್ರಿ, ಹುಡುಕ್ಬೇಕು ನಾವು. ಹೆಂಗ್ ಗುಡಿ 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 ಹುಡ್ಕೋತ ಹೋಯ್ತಿರಿಲ್ಲ ಹೋಯ್ತಿರಿಲ್ಲ ಹಂಗ ಯಾರಿಗ್ ಹುಡ್ಕೋಬೇಕು? ಎಲ್ ಕುಂತಾನ ಪರಮಾತ್ಮ, ಎಲ್ ಹಸದ್ ಕುಂತಾನ, ಎಲ್ ಬತ್ತಲೆ ಕುಂತಾನ, ಅವ್ರಿಗೆಲ್ಲ ಹೋಗ್ ಹುಡುಕ್ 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 ಅವ್ರಿಗೆ ಏನ್ ಮಾಡ್ಬೇಕ್ರಿ? ಕೊಡ್ಬೇಕು ಅವ್ರಿಗೆಲ್ಲ. ಈ ರೀತಿ ಸವೆಸುತ್ತಿಪ್ಪನು, ಜಂಗಮದಲ್ಲಿ ಸವೆಸುತ್ತಿಪ್ಪನು ಅಂತಂದ್ರ ಇನ್ ಮುಂದ್ ಬಿಟ್ಕೊಡ್ಬೇಕ್ರಿ ನೀವು. ಯಾವ್ದ್ ಬಾನ? ನುರಂದನ್ ಬಾನ. ತಿಳಿತಿಲ್ಲ? ಯಾರ್ಯಾರು ಮಾಡ್ತಾ ಇದ್ರಿ ತಾಯಿಯಂದಿರು ಅದೆಲ್ಲ ಬಿಟ್ಕೊಡ್ಬೇಕ್ರಿ ನೀವು. ಚಪ್ಪಾಳೆ ತಟ್ರಿ. ಇನ್ ನೀವ್ ಏನ್ ಮಾಡ್ಬೇಕು ಅಂದ್ರೆ ನಿಮ್ ಸಂಕಲ್ಪದಲ್ಲ ನೂರ್ ಮಂದಿಗೆ ಮಾಡ್ಬೇಕಂತ ಹುಡ್ಕೊಂಡು ಹೋಗ್ರಿ. ಇಲ್ಲೇ ಸಿಗ್ತಾರ್ರಿ ಬಸವ ಕಲ್ಯಾಣದಾಗೆ. ಅನಾಥ ಮಕ್ಕಳು ಅದಾರ, ಅವ್ರಿಗೆ ಕೊಡ್ರಿ, ಅವ್ರಿಗೆ ಬಟ್ಟೆ ಕೊಡ್ರಿ, ಅವ್ರಿಗೆ ಊಟ ಕೊಡ್ರಿ. ಒಂದೇ ದಿನ ಅಂತಲ್ರಿ, ನಿಮ್ ಸಂಕಲ್ಪ ನೂರೊಂದನ್ ಬಾನದಲ್ಲ, ನೀವು ಒಂದ್ ವರ್ಷದ ನೂರೊಂದನ್ ಮಾಡ್ ಮಾಡ್ತೀರಿ ನೋಡು, ಒಂದ್ ವರ್ಷದ ತನಕ ನೀವು ನೂರ್ ಮಂದಿಗೆ ಇಂಥ ಮಕ್ಕಳಿಗೆಲ್ಲ ಹುಡುಕಿ ಹುಡುಕಿ ಬಟ್ಟೆ ಕೊಡ್ರಿ, ಊಟ ಕೊಡ್ರಿ, ಇದೆಲ್ಲ ಕೊಡ್ತಾ ಹೋಗ್ರಿ. ಅದು ನಿಮ್ಗೆ ಮುಟ್ತದ್ರಿ, ಪರಮಾತ್ಮ ನಿಮ್ಗೆ ಆಶೀರ್ವಾದ ಮಾಡ್ತಾನ. ಇವತ್ತು ನೀವು ಶ್ರದ್ಧದಲ್ಲಿದ್ರಿ, ಶ್ರದ್ಧೆ ಏನ್ ಮಾಡಿದ್ರಿ, ಲಿಂಗದ ಮೇಲೆ ಶ್ರದ್ಧೆ ಇಟ್ಟಿ ನಮ್ಗೆಲ್ಲವನ್ನು ಕೊಡ್ತಕ್ಕಂಥವನು ಇಷ್ಟ ಲಿಂಗ ಅದ, ನೀವೇನ್ ಇಷ್ಟಪಡ್ತೀರೋ ಅದನ್ನ ಕೊಡ್ತಕ್ಕಂಥದ್ದು. ಅದೇ ಅದು ಹೆಂಗ ಗಟ್ಟಿಗೊಳ್ಬೇಕು, ಅದು ಹೆಂಗ ನಿಷ್ಠೆ ಆಗ್ಬೇಕು ಅನ್ನೋದನ್ನು ಮತ್ತೆ ಪ್ರಭುದೇವರು ನಾಳೆ ದಿವಸ ತಿಳಿಸ್ತಾ ಇದ್ದಾರೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ಬೇಕು ಅಂತ ತಿಳಿಸ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲ ಮಾಡ್ತಾ ಇದ್ದೀವಿ.